ನೋಡಿ, ನೀವೇನು ನೋಡ್ತಿದ್ದೀರಾ ನೋಡಿ, ಯಾವ ರೀತಿ ಮನಗಿದೆ ದಬಾಕೊಂಡು ನೋಡಿ. ನಮ್ಮ ಕೋಳಿಗಳೆಲ್ಲ ಒಂದೆರಡು ಕೋಳಿ ಮರಿ ಬಂದಿದೆ ಹೊಸದಾಗಿ. ಆ ಕೋಳಿ ಮರಿನ ಯಾವ ರೀತಿ ನೋಡ್ತಾ ಇದ್ದೇವೆ ಅಂತ ನೋಡಿ. ಎದುರ್ಕೊಂಡಾಗ ಅಷ್ಟು ದೊಡ್ಡ ಕೋಳಿಗಳು ಸಣ್ಣ ಮರಿಗೆ ಎದುರ್ಕೊತಾ ಇದೆ. ಅದು ಯಾವ ಕೋಳಿ ಮರಿ ಗೊತ್ತಾ? ಬನ್ನಿ. ಹಾಯ್, ನಮಸ್ತೆ ಎಲ್ಲರಿಗೂ, welcome back Smiley farming two four. ಇವತ್ತು ಈ ವಿಡಿಯೋ ತುಂಬ ಡಿಫ್ರೆಂಟ್ ಆಗೈತೆ. ಒಂದು ನೀವೆಂದು ನೋಡಿರೋದಂಥ ಕೋಳಿ ಮರಿ, ಒಂದು ಮರಿ ತೋರಿಸ್ಕೊಡ್ತೀನಿ. ಬಟ್ ನಮಗೂ ಗೊತ್ತಿಲ್ಲ ಅದು ಯಾವ ಮರಿ ಅಂತ. ಸೊ ನಮ್ಮ ತೋಟದಲ್ಲಿ ಹಿಂಗೇನೆ ತೋಟದ ಮೇಲ್ಗಡೆ ಒಂದು ಮೂರು ಮರಿ ಬಂದಿದೆ. ಸೇಮ್ ಕೋಳಿ ಮರಿ ಥರನೇ ಐತೆ, ಬಟ್ ಕೋಳಿ ಮರಿ ಅಲ್ಲ ಅದು. ನನಗೂ ಗೊತ್ತಿಲ್ಲ ಅದು ಯಾವ ಮರಿ ಅಂತ. ನಿಮ್ಗೇನಾದ್ರು ಗೊತ್ತಿರೋ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅದನ್ನು. ಬನ್ನಿ, ಆ ಕೋಳಿ ಮರಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ತುಂಬ ಡಿಫ್ರೆಂಟ್ ಆಗೈತೆ, ಸ್ಮೂತ್, ಇಷ್ಟೇ ದಪ್ಪ ಇರೋದು. ಕಾಲು ಮರ ತುಂಬ ಉದ್ದ ಐತೆ. ಅದು ಯಾವ ಕೋಳಿ ಅಂತ ಗೊತ್ತಿಲ್ಲ. ಮೇ ಬಿ ಕಾಡಲ್ಲಿ ಮೇಯ್ತಾರಲ್ಲ ಕೋಳಿಗಳು, ಕಾಡು ಕೋಳಿ ಅಂತ. ಸೊ ಅದ್ರ ಮರಿ ಇರಬೇಕೇನೋ, ನನಗೂ ಗೊತ್ತಿಲ್ಲ. ಬನ್ನಿ, ಇಲ್ಲಿ ಮೂರು ಮರಿಯವೇ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ಅಲ್ಲಿ ತೋಟದೊಳಗಡೆ ಎರಡಿದ್ದು, ಇನ್ನೊಂದು ಮನೆ ಹತ್ರ ಒಂದು ಬಂದಿದೆ. ನಮ್ಮ ಕೋಳಿಗಳೆಲ್ಲ ಎದುರ್ಕೊ ಓಡ್ತವೆ ಆ ಮರಿ ಕಂಡ್ರೆ ಸಾಕು. ಇಷ್ಟಪ್ಪ ಇಷ್ಟೇ ದಪ್ಪ ಇರೋದು ಮರಿ, ಬಟ್ ನಮ್ಮ ಕೋಳಿಗಳೆಲ್ಲ ಎದುರ್ಕೊಂಡು ಏನೋ ಒಂದು ವಿಚಿತ್ರವಾಗಿ ನೋಡ್ತವೆ ಮರಿನ. ಡಿಫ್ರೆಂಟ್ ಆಗಿರೋದಕ್ಕೆ ತುಂಬ ಡಿಫ್ರೆಂಟ್ ಆಗೈತೆ ಮರಿ ಮಾತ್ರ. ಬನ್ನಿ ತೋರಿಸ್ಕೊಡ್ತೀನಿ ನನಗೆ, ತೋರಿಸ್ತೀನಿ. ಯಾವಾಗಲೂ ಹೇಳ್ದಂಗೆ ತುಂಬ ಡಿಫ್ರೆಂಟ್ ಆಗೈತೆ ನೋಡಿ. ಮೂರು ಮರಿ ಇದೆ, ಮೂರು ಮರಿ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ. ನೋಡಿ, ನೋಡ್ತಿದ್ದೀರಾ ಮೂರು ಮರಿನ? ನೋಡಿ ಇಲ್ಲಿ ಹೆಂಗೆ ನಡ್ಕೋಗ್ತೈತೆ ಈ ಮರಿ ನೋಡಿ. ಇದು ನಿಮ್ಗೇನೋ ಗೊತ್ತಿರೋ ಇದು ಯಾವ ಮರಿ ಅಂತ, ಯಾವ್ದ್ರ ಮರಿ ಅಂತೇಳಿ ನೋಡಿ. ತುಂಬ ಡಿಫ್ರೆಂಟ್ ಆಗಿದೆ ಮಾತ್ರ. ನೋಡಿ ಯಾವ ರೀತಿ ನಡ್ಕೋಗ್ತಿದೆ ನೋಡಿ. ಇಲ್ಲಿ ಎರಡು ಇದೆ ನೋಡಿ. ಅದ್ರ ಕಾಲು ನೋಡಿ ಯಾವ ರೀತಿ ಇದೆ, ಎಷ್ಟು ದೊಡ್ಡದಾಗಿದೆ. ನನಗಂತೂ ಐಡಿಯಾವೇ ಇಲ್ಲ ಇದು ಯಾವ ಮರಿ, ಯಾವ ಕೋಳಿ ಮರಿ. ಎಲ್ಲ ಫುಲ್ ಕರಿಗೆ ಐತೆ ನೋಡಿ. ನೋಡಿ ಅಲ್ಲಿ ಅಲ್ಲಿ ಹೆಂಗೆ ಹೋಗ್ತಿದೆ ಅದು ನೋಡಿ, ಹೋಗ್ತಾನೆ ಇದೆ ಅಲ್ಲಿಗೆ ಹಿಡ್ಕೊಂಡು. ನಮ್ಮ ಕೋಳಿಗಳು ನೋಡ್ಕೊಳ್ಳಿ ಇವಾಗ ಹೆಂಗೆ ಡಿಫ್ರೆಂಟ್ ಆಗಿ ನೋಡ್ತೇವೆ ಅಂತ. ಬಟ್ ಯಾವ್ದ್ರ ಮರಿ ಅಂತ ಗೊತ್ತಾಗ್ತಿಲ್ಲ. ನಿಮ್ಮ ನೋಡಿ ಇಲ್ಲಿ ಮರಿ ಕಂದು ತರ್ಸ್ಕೊಳ್ಳಿ ಸುಮ್ಮನೆ. ಸೊ ಇಷ್ಟೇ ದಪ್ಪ, ತೂಕ ಒಂದು ಚೂರು ತೂಕನೂ ಇಲ್ಲ, ಒಂದು ಚೂರು ವೆಯ್ಟು ಇಲ್ಲ ನೋಡಿ. ಮೂತಿ ನೋಡಿ ಯಾವ ರೀತಿ ಇದೆ. ಇದ್ರದ್ದು ಕಾಲು ನೋಡಿ ಎಷ್ಟೊಂದು ದೊಡ್ಡದಾಗಿದೆ, ಉದ್ದ ಕಾಣಿಸ್ತಿದೆಯಾ ಕಾಲು? ಕಾಲು ನೋಡಿ ಯಾವ ರೀತಿ ಇದೆ ಮರಿ ಇದು. ಇದೇನು ಗಿಡಗು ಮರಿನಾ ಇಲ್ಲ ಈ ಕಾಡು ಕೋಳಿ ಬರುತ್ತಲ್ಲ ಕಾಡು ಕೋಳಿ ಮರಿ, ಸೊ ಅದ್ರದ ಒಂದು ಗೊತ್ತಾಗ್ತಿಲ್ಲ. ಯಾವ್ದ್ರ ಒಟ್ಟಿನಾಗ ಬಂದಿದೆ ಸಾಕಣ, ಯಾವ ರೀತಿ ಬರುತ್ತೆ ಮರಿ ಅಂತ ನೋಡುವ. ನೋಡಿ ಕಣ್ಣು ನೋಡಿ, ಕಣ್ಣು ಬಿಟ್ಟಿಲ್ಲ, ಕಣ್ಣು ಹೊಟ್ಟಾಗಿದೆ ಇದಕ್ಕೆ. ಅದು ಕಣ್ಣು ಚೆನ್ನಾಗಿ ಕಾಣ್ತೈತೆ, ಅದಕ್ಕೆ ಅದೆಲ್ಲ ಕಡೆ ಓಡಾಡ್ತೈತೆ ನೋಡಿ. ಇಲ್ಲೊಂದು ಮನೆ ಕಂಡುಬಿಟ್ಟಿದೆ. ಸೊ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗೈತೆ ಮರಿಗಳು ಮಾತ್ರ, ಯಾವ್ದು ಅಂತ ಗೊತ್ತಿಲ್ಲ ನೋಡಿ. ಇಲ್ಲಿ ಇಲ್ಲೇ ಮಲಿ ಕಳಿದು. ಸೊ ಬನ್ನಿ, ಅಲ್ಲೊಂದು ನಡ್ಕೊ ಹೋಗ್ತೈತೆ ನೋಡಿ. ನಮ್ಮ ಕೋಳಿಗಳು ಯಾವ ರೀತಿ ನೋಡ್ತೈತೆ ನೋಡಿ. ಅದನ್ನ ಮರಿ ಹೋಗ್ತೈತೆ, ಇಲ್ಲೊಂದು ಸಣ್ಣ ಪಿಳ್ಳೆ ಮರಿ ಹಿಡ್ಕೊಂಡು ನೋಡಿ. ನಮ್ಮ ಕೋಳಿಗಳ ನೋಡ್ತಾ ಇದ್ದು ಯಾವ್ದ್ರದ್ದು ಮರಿ ಯಾವ್ದ್ರದ್ದು ಇದು ಅಂತ. ಸೊ ಸಣ್ಣ ಇದು ಕೋಳಿ ಮರಿನಾ ಇಲ್ಲ ಬೇರೆ ಯಾವ್ದ್ರ ಮರಿ ಅಂತ ಗೊತ್ತೇ ಆಗ್ತಿಲ್ಲ.
ನೋಡಿ ಕೋಳಿಗಳು ಕೂಡ ಎದುರ್ಕತ್ತವೆ ನೋಡಿ. ಆ ಸಣ್ಣ ಮರಿ ದೊಡ್ಡ ಕೋಳಿ ಎದುರು ಎದಕ್ಕೆ ಹೋಗ್ತಿದೆ ನೋಡಿ, ಯಾವ ರೀತಿ ಹೋಗ್ತೈತೆ ಅದು. ಅಲ್ಲಿ ಆ ಕೋಳಿ ಅಂತ ಎದುರ್ಕತೈತೆ ಮರಿಗೆ. ಇದು ಯಾವ್ದ್ರ ಮರಿ ಏನಂತ ಒಂದು ಗೊತ್ತಾಗ್ತಿಲ್ಲ. ಬಟ್ ನನಗಂತೂ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು ಮರಿನ. ಬನ್ನಿ ತೋರ್ಸ್ಕೊತ ನನಗೆ ನೋಡಿ, ಇಷ್ಟೇ ಶಪ ಇದೆ ನೋಡಿ ಮರಿನ ಹೆಂಗಿದೆ, ಕಣ್ಣು ನೋಡಿ ಯಾವ ರೀತಿ ಬಿಡ್ತಿದೆ, ಕಾಲು ನೋಡಿ ಯಾವ ರೀತಿ ಇದೆ. ಒಂದು ಚೂರು ತೂಕ ಇಲ್ಲ ಮರಿ. ಹೂವು ಹಳ್ಳೆ ಬತ್ತಿ ಇದ್ದಂಗೆ ಐತೆ, ಹಳ್ಳೆ ಬತ್ತಿ ಇಟ್ಕೊಂಡಂಗೆ ಮರಿನ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಮಾತ್ರ. ಈ ಕೋಳಿ ಮರಿಗಳು ಬೇರೆ ಥರ ಇರುತ್ತೆ, ಈ ಮರಿನೇ ಬೇರೆ ಥರ ಇದೆ. ಇದು ನಮ್ಮ ಕೋಳಿಗಳ ಮರಿಗಳಲ್ಲಿ ಒಂಥರ ಸ ಡಿಫ್ರೆಂಟು ಕೋಳಿ ಮರಿ ಇದು. ಯಾವ್ದ್ರಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನೋಡುವ, ಸಾಕೋತೀನಿ, ಬದುಕಿದ್ರೆ ಬದುಕಲಿ, ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗುತ್ತೆ ಸಾಕ್ದಾಗ. ಈ ಮೂರು ಮರಿ ಸಪ್ರೇಟ್ ಸಾಕ್ತೀನಿ. ಬಟ್ ತ ಇದಕ್ಕೆ ಶಾಖ ಕೊಡಬೇಕು, ಯಾವ ರೀತಿ ಕೊಡಿಸೋದು ಗೊತ್ತಿಲ್ಲ. ಬಟ್ ನಿಮಗೇನು ಐಡಿಯಾ ಇದ್ದರೆ ಒಂದು ಸತಿ ಹೇಳಿ ನೋಡಿ, ಇದು ಯಾವ್ದ್ರದ್ದು ಮರಿ, ಯಾವ್ದ್ರದ್ದು ಕೋಳಿ ಮರಿ ನಿಮಗೆ ಗೊತ್ತಿರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ.